Hello citizen, Shyamala spices ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ಆರೋಗ್ಯಕರವಾದಂಥ ಸೊಪ್ಪುಗಳನ್ನು ಬಳಸಿ ಮಾಡಿದ ಒಂದು ಆರೋಗ್ಯಕರವಾದಂಥ ಪಲಾವ್, ರಾಜ್ಮುಡಿ ರೈಸ್ ಮತ್ತು ಸೊಪ್ಪುಗಳನ್ನು ನಿಮಗೆ ಇಷ್ಟವಾದ ಸೊಪ್ಪುಗಳನ್ನು ಬಳಸಿ ನೀವು ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ವೀಕ್ಷಕರೇ. ಇದನ್ನು ಒಂದ್ಸಾರಿ ನೀವು ಕೂಡ ಟ್ರೈ ಮಾಡಲೇಬೇಕು. ಆರೋಗ್ಯಕರವಾದಂಥ ತಿಂಡಿಗಳನ್ನು ನೋಡಬೇಕು, ಕಲಿಬೇಕು ಅಂದರೆ shyamala spices ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೊಳ್ಳೆ ಆರೋಗ್ಯಕರವಾದಂಥ ತಿಂಡಿನ ನಾನು ಮಾಡಿ ತೋರಿಸ್ತೀನಿ. ಇವಾಗ ನಾವು ಕೆಲವೊಂದು ಸ್ಪೈಸಸ್ನ ತಗೊಳ್ಳೋಣ. ತಗೊಂಡು ನಂತರ ಸಣ್ಣಗೆ ಕಟ್ ಮಾಡಿದಂಥ ಈರುಳ್ಳಿ, ಪುದೀನ, ಹಸಿಮೆಣಸಿನಕಾಯಿ, ಟೊಮೆಟೊ ಇವೆಲ್ಲವನ್ನು ಕಟ್ ಮಾಡಿ ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಕಡಾಯಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ಎರಡು ಸ್ಪೂನ್ ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಇವೆರಡೂ ಕಾಯಲು ಬಿಡೋಣ. ಈಗಾಗಲೇ ನಾವು ಸ್ಪೈಸಸ್ನ ಇಟ್ಕೊಂಡಿದ್ದೀವಿ. ಆ ಸ್ಪೈಸಸ್ನ ಇದಕ್ಕೆ ಸೇರಿಸೋಣ. ಈ ಸ್ಪೈಸಸ್ ಚೆನ್ನಾಗಿ ಎಣ್ಣೆ ಮತ್ತು ತುಪ್ಪನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಈರುಳ್ಳಿ ಮತ್ತು ಹಸಿ ಮೆಣಸಿನಕಾಯಿನ ಒಂದು ಎರಡರಿಂದ ಮೂರು ಹಸಿ ಮೆಣಸಿನಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಮಿಶ್ರಣ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಂದು ಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು ವೀಕ್ಷಕರೇ. ಇದಾದಮೇಲೆ ಒಂದು ಟೇಬಲ್ ಸ್ಪೂನ್ ಅರಿಶಿಣನ ನಾನು ಸೇರಿಸ್ತಾ ಇದ್ದೀನಿ. ಈ ಅರಿಶಿಣ, ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಮತ್ತು ಎಣ್ಣೆ ಹಾಕಿ ಬಿಸಿ ಮಾಡ್ಕೊಂಡಿದ್ದೆ, ಅದರೊಳಗಡೆ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಹಾಕಿ ನಾನು ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಪುದೀನಾನ ಸೇರಿಸೋಣ. ಪುದೀನ ಕೂಡ ಚೆನ್ನಾಗಿ ಈ ಎಣ್ಣೆ ಈರುಳ್ಳಿ ಮಿಶ್ರಣದೊಂದಿಗೆ ಚೆನ್ನಾಗಿ ಫ್ರೈ ಆಗಬೇಕು. ಈ ಮಿಶ್ರಣವನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇದು ಫ್ರೈ ಆದ ನಂತರ ಇದು ಕಂದು ಬಣ್ಣ ಬರೋವರೆಗೂ ನಾವು ಚೆನ್ನಾಗಿ ಹುರ್ಕೋಬೇಕು ವೀಕ್ಷಕರೇ. ಇದು ಹಸಿ ವಾಸನೆ ಎಲ್ಲ ಹೋಗಬೇಕು. ಇದಾದಮೇಲೆ ನಾವು ಚೆನ್ನಾಗಿ ಕಟ್ ಮಾಡಿಕೊಂಡಂಥ ಟೊಮೊಟೊವನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಾಲ್ಕರಿಂದ ಐದು ಟೊಮೊಟೊನ ನಾನು ತಗೊಂಡಿದ್ದೆ. ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇದನ್ನು ಈ ಮಸಾಲೆ ಒಂದಿಗೆ ನಾನು ಸೇರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ಒಳ್ಳೆ ಹದವಾಗಿ ಬೇಯಬೇಕು. ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ನಾನು ಒಂದು ಒಳ್ಳೆಯ ಮಿಕ್ಸ್ ಕೊಟ್ಟು ಶುಂಠಿ ಬೆಳ್ಳುಳ್ಳಿನ ಸೇರಿಸಿ ಇದನ್ನು ಕೂಡ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡೋಣ. ಇದಕ್ಕೆ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಟ್ಟ ಮೇಲೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಇದು ಚೆನ್ನಾಗಿ ಹುರ್ಕೊಂಡ್ಮೇಲೆ ಮೂರರಿಂದ ನಾಲ್ಕು ಸ್ಪೂನ್ ಖಾರದ ಪೌಡರನ್ನು ನಾನು ಹಾಕ್ಕೋತಾ ಇದ್ದೀನಿ. ಚಿಲ್ಲಿ ಪೌಡರನ್ನು ನಾನು ಈಗ ಸೇರಿಸಿದೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದಾದ ನಂತರ ಒಂದು ಸ್ಪೂನ್ ಗರಂ ಮಸಾಲೆ ಪೌಡರನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಗರಂ ಮಸಾಲೆ ಪೌಡರನ್ನು ಸೇರಿಸಿ ಟೇಬಲ್ ಸ್ಪೂನ್ ಗರಂ ಮಸಾಲೆಯನ್ನು ನಾನು ಸೇರಿಸಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಕಟ್ ಮಾಡ್ಕೊಂಡಿದ್ನಲ್ಲ ಸೊಪ್ಪುಗಳನ್ನು, ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ನೀವು ಕೂಡ ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಸೊಪ್ಪುಗಳನ್ನು ನೀವು ಸೇರಿಸ್ಕೋಬೋದು ವೀಕ್ಷಕರೇ. ನೀವು ಕೂಡ ನಿಮಗೆ ಯಾವ ಥರ ಸೊಪ್ಪು ಇಷ್ಟ ಆಗುತ್ತೋ ಅದನ್ನು ಸೇರಿಸಿ ಒಳ್ಳೆ ಆರೋಗ್ಯಕರವಾದಂಥ ರುಚಿಯಾದಂಥ ಪಲಾವ್ನ ಮಾಡ್ಕೊಳ್ಳಿ. ಮನೆಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಈ ಥರ ಮಾಡ್ಕೋಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬೇಸಿಗೆಯಲ್ಲಿ ಪಲಾವ್ ತಿಂದರೆ ತುಂಬ ನೀರು ಕುಡಿಬೇಕು ಅಂತ ಅನಿಸುತ್ತೆ, ಆದರೆ ಈ ಪಲಾವ್ಗೆ ಆ ಥರ ಅನಿಸಲ್ಲ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಡಯಟ್ ಇರೋರಿಗೂ ಕೂಡ ಒಳ್ಳೆ ಫುಡ್ ವೀಕ್ಷಕರೇ. ಈ ಥರ ಇದನ್ನು ಈ ಥರ ಒಳ್ಳೆ ಮಿಕ್ಸ್ ಕೊಡೋಣ. ಈಗ ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪುಗಳನ್ನೆಲ್ಲ ಈ ಮಿಶ್ರಣದೊಂದಿಗೆ ಫ್ರೈ ಮಾಡಿಕೊಂಡು ಇದು ಬೆಂದ ಮೇಲೆ ನಾನು ರಾಜಮುಡಿ ರೈಸನ್ನು ಒಂದೂವರೆ ಕಪ್ ರಾಜಮುಡಿ ರೈಸ್ನ ನೆನೆಸಿ ಇಟ್ಕೊಂಡಿದ್ದೆ.
ಇದನ್ನ ತೋರಿಸ್ಬೇಡ.
ಅದನ್ನು ಈಗ ಇದಕ್ಕೆ ಸೇರಿಸಿದ್ದೀನಿ. ಈ ಮಿಶ್ರಣದೊಂದಿಗೆ ಸೇರಿಸ್ತಾ ಇದ್ದೀನಿ. ಈ ಮಿಶ್ರಣದೊಂದಿಗೆ ಸೇರಿಸಿ ಚೆನ್ನಾಗಿ ಒಳ್ಳೆ ಇದನ್ನು ಮಿಕ್ಸ್ ಮಾಡೋಣ. ಈ ಮಸಾಲೆಯೊಂದಿಗೆ ಸೊಪ್ಪು ಇದನ್ನೆಲ್ಲ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ರಾಜಮುಡಿ ರೈಸ್ ಒಳ್ಳೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಾದಮೇಲೆ ಒಂದೂವರೆ ಕಪ್ ರಾಜಮುಡಿ ರೈಸ್ಗೆ ನಾನು ಒಂದು ನಾಲ್ಕು ಕಪ್ ನೀರನ್ನು ತಗೊಂಡಿದ್ದೀನಿ. ರಾಜಮುಡಿ ರೈಸ್ಗೆ ನೀರು ಜಾಸ್ತಿ ಹಿಡಿಯುತ್ತೆ, ಅದಕ್ಕೋಸ್ಕರ ಒಂದು ನಾಲ್ಕು ಕಪ್ ನೀರನ್ನು ನಾನು ತಗೊಂಡಿದ್ದೀನಿ. ಈ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡಿ ಇದಾದಮೇಲೆ ಇದಕ್ಕೆ ನಾವು ಇದನ್ನು ಒಂದು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಈಗ ಮಿಕ್ಸ್ ಮಾಡಿ ಈಗ ಇದು ಇದು ಚೆನ್ನಾಗಿ ಬೇಯಬೇಕು. ಇದನ್ನು ನಾನು ಕುಕ್ಕರ್ ಲಿಡ್ನ ಮುಚ್ತಾ ಇಲ್ಲ, ಮಾಮೂಲು ಲಿಡ್ಡನ್ನು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಕುಕ್ಕರ್ ಲಿಡ್ಡು ಬಳಸಬಾರ್ದು ಯಾವಾಗೂ ಈ ಪಲಾವ್ಗಳಿಗೆ, ಇದರಲ್ಲಿ ಇರೋ ಸ್ವಾರಾಂಶ ಎಲ್ಲ ಹೋಗ್ಬಿಡುತ್ತೆ, ಹಾಗಾಗಿ ವಿಟಮಿನ್ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ನಾನು ಕುಕ್ಕರ್ ಲಿಡ್ನ ಮುಚ್ಚಿಲ್ಲ, ಮಾಮೂಲಿ ಲಿಡ್ಡನ್ನು ನಾನು ಕವರ್ ಮಾಡಿದ್ದೀನಿ. ಈಗ ನಮಗೆ ಸೊಪ್ಪಿನಿಂದ ಮಾಡಿದ ಪಲಾವ್ ರೆಡಿಯಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹಚ್ಚಿಕೊಂಡಿದ್ದ ಕೊತ್ತಂಬರಿ ಸೊಪ್ಪನ್ನು ಫೈನಲ್ಲಾಗಿ ನಾನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಲಿಡ್ನ ಕವರ್ ಮಾಡೋಣ. ಲಿಡ್ನ ಕವರ್ ಮಾಡಿ ಈಗಾಗಲೇ ಆಗಿದೆ ವೀಕ್ಷಕರೇ. ಇದು ಒಳ್ಳೆ ಸೂಪರ್ ಆದಂಥ ಪಲಾವ್ ರೆಡಿಯಾಗಿದೆ, ತಿನ್ನೋದಕ್ಕೆ ಸಿದ್ಧವಾಗಿದೆ. ಇದು ನೀವು ಕೂಡ ಈ ಥರ ಒಂದು ಆರೋಗ್ಯಕರವಾದಂಥ ಪಲಾವ್ನ ಮಾಡ್ಕೊಳ್ಳಿ. ಡಯಟ್ ಇರೋರಿಗೆ ತುಂಬ ಒಳ್ಳೆಯದು. ಇದನ್ನು ಇದನ್ನೊಂದ್ಸರಿ ಟ್ರೈ ಮಾಡಿ ವೀಕ್ಷಕರೇ. ಆರೋಗ್ಯಕರವಾದಂಥ ತಿಂಡಿ ನೀವು ನೋಡಬೇಕು, ರೆಸಿಪಿಗಳನ್ನ, ಒಳ್ಳೊಳ್ಳೆ ರೆಸಿಪಿಗಳನ್ನ ನೋಡಬೇಕು ಅಂತಂದರೆ shyamala spices ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೊಳ್ಳೆ ರೆಸಿಪಿನ ನಾನು ತೋರಿಸ್ತೀನಿ ಹೇಗೆ ಮಾಡೋದು ಅಂತ.
ಆರೋಗ್ಯಕರವಾದಂಥ ಡಯಟ್ ಇರೋರಿಗೆ, ವಯಸ್ಸಾದವ್ರಿಗೆ ತುಂಬ ಒಳ್ಳೆಯದಿದು ಆರೋಗ್ಯಕರವಾದಂಥ ಫುಡ್. ಇದನ್ನು ಮಾಡ್ಕೋಬೋದು. ತಿಂಡಿಗೆ, ಊಟಕ್ಕೆ ಎಲ್ಲದಕ್ಕೂ ಚೆನ್ನಾಗೇ ಇರುತ್ತೆ. ನೀವು ಕೂಡ ಈಗ ಒಳ್ಳೆ ಸೂಪರಾದ ಪಲಾವ್ ಈಗ ತಿನ್ನೋದಕ್ಕೆ ರೆಡಿಯಾಗಿದೆ ವೀಕ್ಷಕರೇ. ನೀವು ಕೂಡ ಒಂದ್ಸರಿ ಇದನ್ನು ಮಾಡಿಕೊಂಡು ಮನೆಯಲ್ಲಿ ತಿನ್ನಿ. ಎಷ್ಟೋ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊಪ್ಪುಗಳು ಕಣ್ಣಿಗೆ ಕೂಡ ತುಂಬ ತಂಪು. ಇದನ್ನು ಬೇಸಿಗೆ ಕಾಲ ಈ ಈ ಥರ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ವೀಕ್ಷಕರೇ. ನಿಮಗೆ ಒಳ್ಳೆಯ ರೆಸಿಪಿನ ನಾನು ಯಾವಾಗಲೂ shyamala spices ಚಾನಲ್ನಲ್ಲಿ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಮೊಟ್ಟೆಯೊಂದಿಗೆ ಈಗ ತಿನ್ನಲು ಸಿದ್ಧವಾಗಿದೆ. ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯ ಆರೋಗ್ಯಕರವಾದಂಥ ನಿಮಗೆ ಒಳ್ಳೆಯ ರೆಸಿಪಿನ ನಮ್ಮ ಚಾನಲ್ನಲ್ಲಿ ನಾನು ತೋರಿಸ್ತೀನಿ. shyamala spices channel, ಇದರಲ್ಲಿ ಒಳ್ಳೆ ಆರೋಗ್ಯಕರವಾದಂಥ ರೆಸಿಪಿಗಳನ್ನು ಮಾಡ್ತಿದ್ದೀನಿ. Thank you.